ನಮಸ್ಕಾರ ಸ್ನೇಹಿತರೆ, Rekha creativity ಚಾನಲ್ಗೆ ಸ್ವಾಗತ. ಇವತ್ತಿಂದ ಯಾವುದಪ್ಪ ವಿಡಿಯೋ ಅಂತಂದರೆ ವೈಕುಂಠ ಏಕಾದಶಿ ದಿನದ ವಿಡಿಯೋ ಇದು. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ. ಮೊದಲಿಗೆ ನಾನು ಅವತ್ತು ಬೆಳಗ್ಗೆನೇ ಧನುರ್ಮಾಸ ಮುಗಿಸ್ಕೊಂಡು ಮಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ನಮ್ಮ ಮನೆಯಿಂದ ಆರು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ಹೋಗಿ ನಿಂಬೆಹಣ್ಣು ದೀಪ ಹಚ್ಚೋ ಹರಕೆ ಇತ್ತು, ಅದನ್ನು ತೀರಿಸ್ಬಿಟ್ಟು ಅವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಮಾತಾಡಿಕೊಂಡು ಮೊದಲಿಗೆ ಇಲ್ಲಿ ಹೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಆರತಿನ ಬೆಳಗಿದ್ವಿ. ಅವತ್ತು ಅಮ್ಮನವ್ರಿಗೆ ಗಂಧದ ಅಲಂಕಾರನ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವ್ರನ್ನ ನೋಡೋದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಬೇಕಪ್ಪ ಅಂತ ಅನ್ನೋ ರೀತಿ ಇತ್ತು. ಅಲ್ಲಿಂದ ನಾವು ಚೇಳೂರಿಗೆ ಬಂದಮೇಲೆ ಇವರೆಲ್ಲ ನನ್ನ ಫ್ರೆಂಡ್ಸ್, ಇವರೆಲ್ಲ ಇವ್ರನ್ನಂತೂ ನೋಡೇ ಇದ್ದೀರಾ, ಇಂದ್ರಾಣಿಯವರು, ಅವ್ರವ್ರ ನಾದಿನಿ ಪುಷ್ಪ, ಇವ್ರು ನನ್ನ ಫ್ರೆಂಡು ವನಿತಾ ಅಂತ, ಅವ್ರವ್ರ ಯಜಮಾನ್ರು ಕುಮಾರಣ್ಣ. ನಾವೆಲ್ಲ ಒಟ್ಟಿಗೆ ಬಸ್ಸಲ್ಲಿ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ಬೇಡ ಅಣ್ಣನೂ ಬರ್ತೀನಿ ಅಂತ ಅಂದ್ರಲ್ಲ ಅಂತ ಎಲ್ಲ ಒಟ್ಟಿಗೆ ಕಾರಲ್ಲಿ ಕರ್ಕೊಂಡು ಹೋದರು, ಬನ್ನಿ ಹೋಗೋಣ ಅಂತ. ಮೊದಲಿಗೆ ನಾವು ಹೊಸಕೆರೆ ಹೊಸಕೆರೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೋದ್ವಿ. ನಾನು ಇಲ್ಲಿ ಇಪ್ಪತ್ನಾಲ್ಕು ವರ್ಷದಿಂದ ಚೇಳೂರಲ್ಲೇ ಕೆಲಸ ಮಾಡ್ಕೊಂಡಿದ್ರು ನಾನು ಒಂದೇ ಒಂದು ಏಕಾದಶಿ ದಿನವೂ ಈ ದೇವ್ರ ದರ್ಶನಗಳನ್ನ ಮಾಡೇ ಇರಲಿಲ್ಲ. ಅದೇನೋ ಕೂಡಿ ಬಂದಿರಲಿಲ್ಲ ಅಂತನೋ ಅದಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟಿರಲಿಲ್ವೋ ಗೊತ್ತಿಲ್ಲ ನನಗೆ. ಅಲ್ಲಿಂದ ಫಸ್ಟು ಹೊಸಕೆರೆಗೆ ಅಂತ ಹೋದ್ವಿ. ಅಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ನಾವೆಲ್ಲ ಫೋಟೋಗಳನ್ನ ತೆಕ್ಕೊಂಡು ಒಳಗೋದ್ರೆ saptadwara Darshana ಅಲ್ವಾ, ನನಗೆ ಅಂದರೆ ನಾನು ಮೊದಲನೇ ಸಲ ನೋಡಿರೋದ್ರಿಂದ ನನಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಪ್ಪ, ನಾನು ಇಷ್ಟೊಂದು ದಿನ ಇಲ್ಲೇ ಇದ್ದು ಇದನ್ನೆಲ್ಲ ಮಿಸ್ ಮಾಡ್ಕೊಂಡಲ್ಲ ಅಂತೂ ಅದೇನು ಗೊತ್ತಿಲ್ಲ, ಏನು ಮೂಢನಂಬಿಕೆನೋ, ನಾನು ಹೋಗೇ ಇರಲಿಲ್ಲ ಅನಿಸುತ್ತೆ. ಯಾವ ಯಾವ ವೈಕುಂಠ ಏಕಾದಶಿ ದಿನವೂ ನಾನು ದರ್ಶನ ಮಾಡೇ ಇರಲಿಲ್ಲ. ನಮ್ಮನೆಯವ್ರು ಹೋಗಿರೋರು ಎಲ್ಲಾದರೂ ಹೋಗ್ತಾ ಅಲ್ಲಿ ಸಿಕ್ಕಿ ಬಂದು ಹೇಳೋರು, ನಾನು ಅಲ್ಲಿ ಹೋಗಿದ್ದೆ saptadwara Darshana ಮಾಡ್ಕೊಂಡು ಬಂದೆ ಅಂತ. ಅದೇನೋ ನನಗೆ ಅಲ್ಲಿವರೆಗೂ ಹೋಗಬೇಕು ಅಂತಲೇ ಅನಿಸಿರ್ಲಿಲ್ಲ. ಒಂದೇ ಒಂದು ಸಲ ಮಾತ್ರ ಇಲ್ಲಿ ಹೊಸಕೆರೆಗೆ ಬಂದಿದ್ವಿ. ಅಲ್ಲಿ ರಂಗನಾಥ ಸ್ವಾಮಿನಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದೇ ರೀತಿ ಹೊರಗಡೆ ಎಲ್ಲ ದೇವ್ರುಗಳು, ಆ ಊರಲ್ಲಿರೋ ದೇವಸ್ಥಾನಗಳಲ್ಲಿರೋ ದೇವ್ರುಗಳನ್ನೆಲ್ಲ ಇಲ್ಲೇ ತಂದು ಪೂಜೆ ಮಾಡಿದರು. ಎಲ್ರಿಗೂ ಒಟ್ಟಿಗೆ ದರ್ಶನ ಆಗಲಿ ಅಂತ ನೋಡಿ ಎಲ್ಲ ದೇವ್ರುಗಳನ್ನೂ ಇಲ್ಲೇ ಇಟ್ಟಿದ್ರು. ನಂತರ ಪ್ರಸಾದನೂ ಕೊಡ್ತಾಯಿದ್ರು. ಅವಲಕ್ಕಿ, ಗೊಜ್ಜವಲಕ್ಕಿ ಮತ್ತು ಲಡ್ಡು ಪ್ರಸಾದ ಕೊಡ್ತಾಯಿದ್ರು. ತಿರುಪತಿ ಬಾಲಾಜಿ ಅವರಿಗೆ ಲಡ್ಡು ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಲಡ್ಡು ಪ್ರಸಾದನ ಕೊಟ್ಟರು. ನಾವು ಅಷ್ಟೊತ್ತಿಗೆ ತಿಂಡಿ ಮಾಡ್ಕೊಂಡು ಹೋಗಿದ್ವಿ. ಸ್ವಲ್ಪ ಸ್ವಲ್ಪ ಪ್ರಸಾದ ತಿಂದ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಮತ್ತೆ ಹೊರಟ್ವಿ. ವಾಪಸ್ ಬರೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ವನಿತಾ ಇದಕ್ಕೆ ಹೋಗೋಣ ಬನ್ರಮ್ಮ ಅಂತ ಹೇಳಿದ್ರು.
ಪ್ರತಿ ವರ್ಷನೂ ಹಿಂಗೆ ಇರುತ್ತೆ.
ಹಿಂಗಿರ್ಲಿಲ್ಲ ಕಣ್ರಿ.
ಇಲ್ಲ, ಪ್ರತಿ ವರ್ಷನೂ ಹಿಂಗೆ ಇರುತ್ತೆ.
ಎಲ್ಲಿ ಕಾರ್ ನಿಲ್ಸಕ್ಕೆ ಜಾಗ ಇಲ್ಲ ಕಣ್ರಿ. ಸುಮ್ಮನೆ ಹೋಯ್ತಿದ್ಯಾ?
ಹಾ ಓ.
ಇಲ್ಲಿ ಹೂವಿನ ಕಟ್ಟೆಗೆ ಬಂದ್ವಿ. ಇಲ್ಲೂ ವೈಕುಂಠ ಏಕಾದಶಿನ ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಂತ. ಅಲ್ಲಿ ನೋಡಿದ್ರೆ ಜಾತ್ರೆ ಥರ ಇತ್ತು.
ಇಲ್ಲಿ ಜನ ನೋಡಿದ್ರೆ ಒಳ್ಳೆ ಜಾತ್ರೆ ನಡೀತಾ ಇದೆಯೇನೋ ಅನ್ನೋ ರೀತಿಯಾಗಿತ್ತು. ನಾನೇ ಅಂದ್ಕೊಂಡೆ, ನಾನೇ ಬಂದು ನೋಡಿಲ್ಲ, ಎಷ್ಟು ಎಷ್ಟು ಜನ ಎಲ್ಲ ತುಂಬ ಜನನೇ ಬಂದು ನೋಡ್ತಾರೆ. ಫಸ್ಟ್ ಟೈಮ್ ಇದೆಲ್ಲ ದೇವಸ್ಥಾನ ನೋಡಿದ್ದೆ ನಾನು ಫಸ್ಟು. ಇಲ್ಲಂತೂ ತೂಗುಯ್ಯಾಲೆ ಮೇಲೆ ಸ್ವಲ್ಪ ಎತ್ತರವಾಗಿ ಕಟ್ಟಿದ್ರು, ಸ್ವಲ್ಪ ಬಗ್ಕೊಂಡು ನಾನು ಹೋಗೋ ರೀತಿ ಇತ್ತು. ಯಾಕೆಂದರೆ ನಾನು ತುಂಬ ಬಗ್ಗಿ ಹೋಗೋಕ್ಕಾಗಲ್ಲ. ಹಂಗಾಗಿ ಹೊಸಕೆರೆಯಲ್ಲಿ ತೂಗುಯ್ಯಾಲೆಯಲ್ಲಿ ಇಟ್ಟಿದ್ದಾಗ ನಾನು ಅಲ್ಲಿ ತುಂಬಾ ಕೆಳಗಿಟ್ಟಿದ್ರು, ನನಗೆ ಅಷ್ಟೊಂದು ಬಗ್ಗೋದಕ್ಕೆ ಆಗ್ತಿರ್ಲಿಲ್ಲ, ಬಗ್ಗಿ ತೂರೋದಕ್ಕೆ ಅಂತ ಹೇಳಿ ನಾನು ಹಂಗೆ ಪಕ್ಕದಲ್ಲೇ ಹೋದೆ. ಇಲ್ಲಿ ಸ್ವಲ್ಪ ಎತ್ತರವಾಗಿ ಕಟ್ಟಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇಂದ್ರಾಣಿಯವರು ಜನ ಇಲ್ಲದೆ ಇರೋ ಟೈಮ್ ನೋಡಿಕೊಂಡು ನನ್ನನ್ನು ಅಲ್ಲಿ ಬಗ್ಗಿಸ್ ಬಗ್ಗಿ ತೂರಿಸ್ಕೊಂಡು ಕರ್ಕೊಂಡು ಹೋದರು. ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇಂದ್ರಾಣಿಯವರು. ನನ್ನನ್ನು ತುಂಬ ಚೆನ್ನಾಗಿ ನಮ್ಮ ಅಮ್ಮನಿಗಿನ್ನ ಚೆನ್ನಾಗಿ ನಮ್ಮ ಅಮ್ಮನ ಥರನೇ ಕೇರಾಗಿ ನೋಡ್ಕೊಂಡು ಬರ್ತಾರೆ ಎಲ್ಲನ ಕರ್ಕೊಂಡು ಹೋದರೆ. ಹಂಗಾಗಿ ಅವ್ರನ್ನ ಜನ ಕಡಿಮೆ ಇರೋವಾಗ ಕರ್ಕೊಂಡು ಒಳಗಡೆ ಅಲ್ಲಿ ತೋರಿಸ್ಕೊಂಡು ಕರ್ಕೊಂಡು ಹೋದರು. ಒಳಗಡೆ ನೋಡಿದ್ರೆ ಅಲ್ಲಿ ವೈಕುಂಠಕ್ಕೆ ಬಂದ್ವೇನೋ ಅನ್ನೋಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೇ ನಿಂತ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ದೇವ್ರುಗಳನ್ನೆಲ್ಲ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಮಾಡಿದರು. ತುಂಬಾ ಖುಷಿನೂ ಆಗ್ತಾಯಿತ್ತು ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಈ ಭಕ್ತರಿಂದ ತುಂಬೋಗಿತ್ತು ಹೂವಿನಕಟ್ಟೆ ದೇವಸ್ಥಾನದಲ್ಲಂತೂ. ನಮಗೆ ಫಸ್ಟ್ ಆಗಿರೋದ್ರಿಂದ ಹಂಗೆ ಅನ್ನಿಸ್ತೇನೋ, ಅವ್ರುಗಳೆಲ್ಲ ಬಂದಿದ್ದರು ಅನಿಸುತ್ತೆ. ನಾನು ಇಂದ್ರಾಣಿ ಫಸ್ಟ್ ಬಂದಿದ್ದೋ ಇಲ್ಲಿ. ಚೆನ್ನಾಗಿತ್ತು ತುಂಬ ಈಚೆ ವಾತಾವರಣ ಎಲ್ಲ ನೋಡಿ. ಅಷ್ಟೊತ್ತಿಗೆ ಆಲೇ ಎಷ್ಟೋ ಜನ ಬಂದು ಹೋಗಿದ್ರು, ಇನ್ನು ಬರ್ತಾನೂ ಇದ್ದರು ಜನ. ನೋಡಿ ಆ ಸುತ್ತಮುತ್ತ ಪರಿಸರ ಈ ಥರ ಇದೆ. ಮಳೆಗಾಲದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಇಲ್ಲಿ. ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ಮಾತಾಡಿ, ಮತ್ತು ಅಲ್ಲೂ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಬಿಟ್ಟೋಗ್ಬಾರ್ದಲ್ಲ ದೇವ್ರದ್ದು ಅಂತ ಅಲ್ಲೂ ಸ್ವಲ್ಪ ತಗೊಂಡು ಮತ್ತೆ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದಮೇಲೆ ಇಲ್ಲಿ ನೋಡಿ ಮತ್ತೆ ಇಲ್ಲಿ ಎಲ್ಲಿ ಹೋದ್ವಪ್ಪ, ವನಿತಾ ಮತ್ತು ಅಣ್ಣ ಇಬ್ಬರು ಪ್ರತಿ ವರ್ಷ ಇಲ್ಲೆಲ್ಲ ಬರ್ತಿದ್ರಂತೆ. ಹಂಗಾಗಿ ನಾವು ಪ್ರತಿ ವರ್ಷವೂ ಬರ್ತಿದ್ವಿ ಅಂತ ಹೇಳಿ ಅಳಲ್ಘಟ್ಟದಲ್ಲಿ ಅಲ್ಲೂ ರಂಗನಾಥ ಸ್ವಾಮಿ ಇದೆ ಅಂತ ಅಳಲ್ಘಟ್ಟಕ್ಕೆ ಕರ್ಕೊಂಬಂದರು. ಇಲ್ಲೂ ನೋಡಿ ತುಂಬ ಚೆನ್ನಾಗಿ ಗುರುಗಳದ ಎಲ್ಲ ಪ್ರತಿಮೆಗಳನ್ನು ಇಟ್ಟಿದ್ರು. ದತ್ತಾತ್ರೇಯ, ಆಂಜನೇಯ, ಸಾಯಿಬಾಬಂದು, ಈಶ್ವರಂದು, ಮತ್ತು ಲಕ್ಷ್ಮೀ ವೆಂಕಟೇಶ್ವರ, ನರಸಿಂಹಸ್ವಾಮಿ ಎಲ್ಲ ಇಟ್ಟಿದ್ರು. ಒಂಥರ ಚೆನ್ನಾಗಿ ಅನ್ನಿಸ್ತು. ನಾವು ಫಸ್ಟ್ ಟೈಮ್ ಆಗಿರೋದ್ರಿಂದ ಚೆನ್ನಾಗಿ ಅನ್ನಿಸ್ತು. ನಮ್ಮ ಹಳ್ಳಿ ಕಡೆನೂ ಈ ಥರ ಎಲ್ಲ ಮಾಡ್ತಾರಾ ಅಂತ ಅನ್ನಿಸ್ತು. ಇದು ಒಂದು ಸ್ವಲ್ಪ ಚಿಕ್ಕ ಊರೇನೆ ಇದು ದೇವಸ್ಥಾನ. ಇನ್ನೂ ಇವಾಗ ಇನ್ನೂ ಸ್ವಲ್ಪ ಜೀರ್ಣೋದ್ಧಾರ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡಿದರು ಇಲ್ಲೆಲ್ಲ. ಹಳ್ಳಿ ಜನ ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. saptadwara Darshana ಮಾಡಿದ್ದಾರೆ. ವೆಂಕಟೇಶ್ವರ ಅವ್ರ ಮಹಿಮೆನೇ ಹಂಗಲ್ವಾ, ಎಲ್ಲ ಕಡೆ ಇರೋ ಕಡೆ ಎಲ್ಲ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿಸ್ಕೊಂಡು ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. saptadwara Darshana ಮಾ ದರ್ಶನ ಮಾಡಿದ್ದಂತೂ ನಮಗಂತೂ ತುಂಬಾ ಖುಷಿ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು. ಅಲ್ಲೋಗಿ ಮತ್ತೆ ಅರ್ಚನೆ ಎಲ್ಲ ಮಾಡಿಸ್ಕೊಂಡ್ವಿ.
ಇಲ್ಲಿ ಇನ್ನೂ ಚೆನ್ನಾಗಿ ಕಟ್ಟಿದ್ರು, ಮೇಲೆ ಕಟ್ಟಿದ್ರು ತೂಗುಯ್ಯಾಲೆಯಲ್ಲಿ ಸ್ವಾಮಿಯವ್ರನ್ನ. ಅಲ್ಲಿ ನೀಟಾಗಿ ಅದರ ಕೆಳಗಾಸಿ ಬಗ್ಗಿ ಬಂದು ನಾನು ನನ್ನ ಫ್ರೆಂಡ್ ಇಬ್ಬರೂ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಇರುತ್ತಲ್ಲ ಬೇಡಿಕೆ, ದೇವರಲ್ಲಿ ಬೇಡಿಕೆನೂ ಇಟ್ಟು ಹಾಗೆ ಫೋಟೋ ತೆಗೆಸ್ಕೊಂಡು ಈಚೆ ಬಂದ್ವಿ. ಇಲ್ಲೂ ಸಹ ಪ್ರಸಾದ ಕೊಡ್ತಾಯಿದ್ರು, ಗೊಜ್ಜು ಅವಲಕ್ಕಿ ಮತ್ತು ಲಡ್ಡು ಪ್ರಸಾದ. ಪ್ರಸಾದ ಬಿಡಬಾರ್ದಲ್ಲ ಅಂತ ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪ ತಗೊಂಡು. ಇನ್ನು ನೆಕ್ಸ್ಟು ದರ್ಶನ ಎಮ್ ಎನ್ ಕೋಟೆಲಿ. ಎಮ್ ಎನ್ ಕೋಟೆದು ಇದೂ ಸಹ ನಾ ಹೇಳಿದ್ನಲ್ಲ, ನಾವೆಲ್ಲ ಫಸ್ಟ್ ಟೈಮ್ ನೋಡಿದ್ದು. ನಾನಾಗಲಿ ಇಂದ್ರಾಣಿ ಆಗಲಿ ಎಲ್ಲ. ಈ ವನಿತಾ ಅವ್ರ ಯಜಮಾನ್ರು ಮಾತ್ರ ಎಲ್ಲ ಕಡೆ ಹೋಗಿದ್ರಂತೆ, ಅವರೇ ಎಲ್ಲ ಕಡೆನೂ ಕರ್ಕೊಂಬಂದರು, ಇಲ್ಲೂ ಚೆನ್ನಾಗಿರುತ್ತೆ ಬನ್ನಿ ಅಂತ ಹೇಳಿ ಅದಕ್ಕೆ ಬಂದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು, ಒಂಥರ ಚೆನ್ನಾಗಿತ್ತು. ಆಂಜನೇಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದ ನಂತರ ಈಶ್ವರನ ಇಟ್ಟಿದ್ದಾರೆ, ಈಶ್ವರನೂ ಅಷ್ಟೇ ಅಲಂಕಾರ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಮಗಂತೂ ಗೊತ್ತೇ ಇರಲಿಲ್ಲ, ನಾನೆಲ್ಲೂ ನೋಡೂ ಇರಲಿಲ್ಲ. ನೋಡಿ ಲಕ್ಷ್ಮೀ ಮತ್ತು ಶಿವ ಪಾರ್ವತಿ ತುಂಬಾ ಚೆನ್ನಾಗಿದೆ, ಒಂಥರ ಸ್ವರ್ಗಕ್ಕೆ ಹೋದಂಗೆ ಅನ್ನಿಸ್ತಾ ಇತ್ತು ಇಲ್ಲಂತೂ, ಅಷ್ಟು ಚೆನ್ನಾಗಿತ್ತು. ರಾಮಂದು ಮತ್ತು ನೋಡಿ ರಾಧಾಕೃಷ್ಣ. ಅದಾದ ನಂತರ ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರನ್ನ ಇಟ್ಟಿದ್ದರು, ಅದು ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿಂದ ಹೊರಗಡೆ ಹೋದಾಗ ಇಲ್ಲಿ ಭೂ ವೈಕುಂಠ ಅಂತ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸಪ್ತದ್ವಾರ, ಅದಕ್ಕೆ ದ್ವಾರಪಾಲಕರು ಎಲ್ಲ ಚೆನ್ನಾಗಿತ್ತು. ಈ ಫೋಟೋದಲ್ಲೇ ಇಷ್ಟು ಕಾಣುತ್ತೆ ಅಂದರೆ ಎದುರುಗಡೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಇಲ್ಲಿ ಈ ಹಳ್ಳಿಗಳಲ್ಲೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತಿರುಪತಿ ದರ್ಶನ ಹೇಗಿರ್ಬೋದು ಅಂತ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಅಸಾಧ್ಯ ಅನ್ನೋ ಅನ್ನಿಸ್ತಿತ್ತು. ತುಂಬಾ ಚೆನ್ನಾಗಿತ್ತು. ಇದಂತೂ ಬರಲಿಲ್ಲ ಅಂತಂದರೆ ನಾವು ಇವತ್ತು ಮಿಸ್ ಮಾಡ್ಕೊತಿದ್ವಿ ಇದನ್ನೆಲ್ಲ ಅಂತ ಅನ್ನಿಸ್ತು ನಮಗೆ.
ಇಲ್ಲೂ ಪ್ರಸಾದಕ್ಕೆ ಮತ್ತೆ ಗೊಜ್ಜು ಅವಲಕ್ಕಿ ಮತ್ತು ಹಾಲು, ಬಾದಾಮಿ ಹಾಲು ಸಹ ಕೊಡ್ತಾಯಿದ್ರು ಇಲ್ಲಿ. ಅದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ಸಂಪಿಗೆಗೂ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಅಷ್ಟರೊಳಗೆ ಇವರು ಇಲ್ಲಿ ನೋಡಿ, ಇವರು ಇದಾರಲ್ಲ ನಮ್ಮ ಇಂದ್ರಾಣಿಯವರ ಅಳಿಯ, ಅಲ್ಲಿ ಬಂದಿದ್ದಾರಲ್ಲ ಪುಷ್ಪ ಅವ್ರ ಮಗಂದು ನಾಟಕ ಇತ್ತು ತುಮಕೂರು ಕಲಾಕ್ಷೇತ್ರದಲ್ಲಿ, ವೀರಣ್ಣ ಕಲಾಕ್ಷೇತ್ರದಲ್ಲಿ ಅವ್ರ ಅಳಿಯಂದು ನಾಟಕ ಇತ್ತು ಶನಿ ಪ್ರಭಾವ. ಅದಕ್ಕಾಗಿ ಅಲ್ಲಿ ಹೋಗ್ಬೇಕಿತ್ತು. ಅಲ್ಲಿಂದ ಬಂದ್ವಿ ಇಲ್ಲಿ. ಅಷ್ಟರೊಳಗೆ ನಮ್ಮ ನಮ್ಮ ಪಾರ್ಲರ್ ಎದುರುಗಡೆ ಇರೋರೆಲ್ಲ ಅಲ್ಲಿ ಅಲ್ಲೇ ಇಲ್ಲಿ ದರ್ಶನ ಮುಗಿಸ್ಕೊಂಡು ಸಂಪಿಗೆಗೆ ಹೊರಟಿದ್ರು. ನೋಡಿ ಇವರು ಹಂಗೂ ನನಗೆ ಹೇಳ್ತಾಯಿದ್ರು, ಬರೀ ಅವ್ರನ್ನ ಇವ್ರನ್ನ ತೋರಿಸ್ತೀರಾ ಮೇಡಮರೇ, ನಮ್ಮನ್ನು ಮಾತ್ರ ತೋರಿಸಲ್ಲ ಅಂತ. ಸರಿ ಬಾಪ ನೀನು ತೋರಿಸ್ತೀನಿ ಅಂತ ಹೇಳಿ ಅವ್ರನ್ನೂ ತೆಕ್ಕೊಂಡೆ, ಬನ್ನಿ ಸಂಪಿಗೆಗೆ ಹೋಗೋಣ ಅಂತಿದ್ರು. ನಾವು ಇಲ್ಲ ಅಂದ್ಕೊಂಡು ವಾಪಸ್ ಬಂದ್ವಿ. ಇಲ್ಲಿ ದೇವಸ್ಥಾನದಲ್ಲಿ ನಾಗರ ಮಾಡೋ ಸೀಸನ್ ಅಲ್ವಾ, ಕುಳೆ ನಾಗರು ಅಂತ ಕರೀತಾರೆ ಈ ಕಡೆ ಎಲ್ಲ. ಹಾಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ದರು. ನೋಡಿ ಇಲ್ಲಿ ದೇವಸ್ಥಾನದ ಆವರಣ ಸುತ್ತ ಈ ಥರ ಮಂಟಪಗಳೆಲ್ಲ ಇದೆ. ಏನಾದರೂ ವಾಮಾಚಾರ, ಕಾಯಿಲೆ, ಈ ಗಾಳಿ ಸೋಕು ಆ ಥರ ಅಂತಾರಲ್ಲ, ಆ ಥರ ಏನಾದರೂ ಆಗಿರೋರು, ಎದುರಿರೋರು, ಆ ಥರದವರೆಲ್ಲ ಬಂದು ಇಲ್ಲಿ ಉಳ್ಕೋತಾರೆ. ಮೂರು ದಿನ, ಐದು ದಿನ, ಒಂದು ದಿನ, ಒಂದು ನೈಟು ಆ ಥರ. ಮತ್ತು ಅಲ್ಲಿಂದ ತುಮಕೂರಿಗೆ ಬಟವಾಡಿಲಿರೋ ಬಾಲಾಜಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ತಿರುಪತಿಲಿ ದೇವ್ರಿಗೆ ಅಲಂಕಾರ ಮಾಡಿರೋ ಥರ ಎಲ್ಲ ಒಡವೆಗಳನ್ನ ಹಾಕಿ ಇಲ್ಲಿ ಅಲಂಕಾರ ಮಾಡಿದ್ರು.
ಮಂಡಳಿಯಿಂದ ನಾವು ಮನವಿ ಮಾಡ್ತಾ ಇದ್ದೇವೆ, ಸ್ವಚ್ಛತೆಗೆ ಆದ್ಯತೆ ಕೊಡಿ. ಇದು ನಿಮ್ಮ ದೇವಸ್ಥಾನ. ಶೀಘ್ರ ದರ್ಶನ ಪಡಿತಕ್ಕಂತ ಭಕ್ತಾದಿಗಳು.
ನಾವು ನಾಟಕಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಶೀಘ್ರ ದರ್ಶನಕ್ಕೆ ಟಿಕೆಟ್ ತೊಗೊಂಡು ಬೇಗನೆ ಮುಗಿಸ್ಕೊಂಡು ಅಲ್ಲಿ ಆ ಪಾತ್ರ ಬರೋ ಅಷ್ಟೊತ್ತಿಗೆ ಹೋಗೋದು ಅಂತ ಹೇಳಿ ಬೇಗ ಶೀಘ್ರ ದರ್ಶನ ಟಿಕೆಟ್ ತೊಗೊಂಡು ಬಂದ್ವಿ. ಇಲ್ಲಿ ನೋಡಿ ತುಂಬ ಚೆನ್ನಾಗಿತ್ತು. ಇಲ್ಲಿ ಇಲ್ಲಿ ಯಾವ ಥರ ಕಟ್ಟಿದ್ರು ಅಂದರೆ ನಾವು ಆರಾಮಾಗಿ ನಿಂತ್ಕೊಂಡೇ ಓಡಾಡ್ಬಿಡ್ಬೋದು.
ಸಾವಧಾನದಿಂದ ನಿಧಾನವಾಗಿ ಪ್ರಸಾದವನ್ನು ಸ್ವೀಕರಿಸಬೇಕು. ತಾಳ್ಮೆ.
ಇಲ್ಲಿ ವನಿತಾ ನಾನು ಇಬ್ಬರು ಅರ್ಚನೆಯನ್ನು ಮಾಡಿಸ್ಕೊಂಡು ಬಂದ್ವಿ. ನೋಡಿ ಇಲ್ಲಿಗೆ ಬರೋವರೆಗೂ ಅಷ್ಟೇ ವಿಡಿಯೋ ಮಾಡೋಕ್ಕೆ ಬಿಟ್ಟಿದ್ದು, ಆಮೇಲಿಂದ ಮಾಡೋದಕ್ಕೆ ಬಿಡಲಿಲ್ಲ. ಇದು ಹೊರಗಡೆ ಬಂದಾಗ ಉತ್ಸವ ಮೂರ್ತಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲೇ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಒಳಗಡೆ ಇನ್ನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ಎಲ್ಲ ಕಡೆ ತುಂಬ ಚೆನ್ನಾಗಿ ದರ್ಶನಗಳನ್ನು ಮಾಡಿ ತುಂಬಾ ಖುಷಿ ಆಯಿತು. ವೈಕುಂಠ ಏಕಾದಶಿ ಒಂಥರ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಅಲ್ಲಿಂದ ಈಚೆಗೆ ಬಂದು ನಾನು ಕಬ್ಬಿನ ಜ್ಯೂಸನ್ನ ಕುಡಿದೆ. ಇವರೆಲ್ಲ ಇಲ್ಲ ನಾವು ಪಾನಿಪುರಿ ತಿಂತೀವಿ ಅಂತಂದರು. ಪಾನಿಪುರಿನ ಅವರು ತಿಂದ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ನೋಡಿ ಎಲ್ಲರೂ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಾಮಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಕಲಾಕ್ಷೇತ್ರಕ್ಕೆ ಬಂದ್ವಿ, ಗುಬ್ಬಿ ವೀರಣ್ಣ ಕಲಾಕ್ಷೇತ್ರಕ್ಕೆ. ಇಲ್ಲಿ ನಾಟಕ ಮಧ್ಯಾಹ್ನನೇ ಶುರುವಾಗಿತ್ತು. ಆ ಹುಡುಗನ ಪಾರ್ಟ್ ಬರೋ ಅಷ್ಟೊತ್ತಿಗೆ ಐದು ಗಂಟೆ ಆಗ್ತಿತ್ತು. ಅಷ್ಟರೊಳಗೆ ಎಲ್ಲ ದರ್ಶನಗಳೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದಮೇಲೆ ಅವ್ನು ತುಂಬ ಚೆನ್ನಾಗಿ ನಾಟಕನೂ ಮಾಡ್ತಿದ್ದ. ಅಲ್ಲಿ ನೋಡಿಕೊಂಡು ಮತ್ತೆ ನಾನು ಬೇಗ ಮನೆಗೆ ಬಂದುಬಿಟ್ಟೆ. ಅಷ್ಟೊತ್ತಿಗೆ ನನ್ನ ಮಗ ಬಂದ ಅಂತ ಹೇಳಿ ಆಮೇಲೆಲ್ಲ ಅವರು ನಾಟಕ ಎಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಮತ್ತು ಇನ್ನು ಮಾರನೇ ದಿನ ಸಂಪಿಗೆಗೆ ಹೋಗ್ಲಿಲ್ವಲ್ಲ ಸಂಪಿಗೆಗೆ ಹೋಗ್ಲಿಲ್ವಲ್ಲ ಅಂತಿದ್ವಿ. ಯಾರೂ ಹೋಗಿರಲಿಲ್ಲ ಸಂಪಿಗೆಗೆ. ಅವತ್ತು ನನ್ನ ಮಗನಿಗೆ ರಜೆ ಇತ್ತು ಅಂತ ಅವನು ಬಂದಿದ್ದ. ಈ ಸಂಪಿಗೆ ಶ್ರೀನಿವಾಸನ ದರ್ಶನ ನಾನು ಮಾಡ್ಕೊಂಬಿಡೋಣ ಅಂತ ಅವತ್ತು ಸಂಜೆಗೆ ಸಂಪಿಗೆಗೆ ಹೋದ್ವಿ. ಅಲ್ಲೊಂದು ಎರಡು ಗಂಟೆ ಬೇಗ ಹೋಗಿದ್ವಿ. ದರ್ಶನ ಆಗಿನ್ನ ಬಾಗ್ಲು ಹಾಕ್ಬಿಟ್ಟಿದ್ರು ಮಧ್ಯಾಹ್ನದವರೆಗೂ. ಅಲ್ಲೇ ಎರಡು ಗಂಟೆ ಕಾದು ದೇವಸ್ಥಾನ ಓಪನ್ ಮಾಡೋವರೆಗೂ ಇದ್ದು ಸ್ವಾಮಿ ದರ್ಶನ ಮಾಡಿಕೊಂಡು ಬಂದ್ವಿ. ಇಷ್ಟೆಲ್ಲ ದರ್ಶನ ಮುಗಿಸ್ಕೊಂಬಂದಿದ್ದಕ್ಕೆ ನಮಗೊಂದು ಒಳ್ಳೆಯದು ಆಯಿತು. ವನಿತಾ ಅಂತ ಹೇಳಿದ್ನಲ್ಲ ನನ್ನ ಫ್ರೆಂಡು, ಅವರ ಮೈದನ ಮಗನಿಗೆ ಆಕ್ಸಿಡೆಂಟ್ ಆಗಿ ಆ ಮಗು ಆ ಹದಿಮೂರು ದಿನದಿಂದ ಕಣ್ಣೇ ಬಿಟ್ಟಿರಲಿಲ್ಲ. ಹಂಗಾಗಿ ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ವಾಪಸ್ ಬರೋವಾಗ ಅದೊಂದು ಒಳ್ಳೆ ಸುದ್ದಿ ನಮಗೆ ಸಿಕ್ತು.
ವಿಡಿಯೋ ವನಿತಾ, ನಿನ್ನಿಂದ ತುಂಬ ಚೆನ್ನಾಗಿರೋ saptadwara Darshana ಆಯ್ತಪ್ಪ.
ಏಯ್, ನನ್ನಿಂದ ಅಲ್ಲ ಅಮ್ಮ, ದೇವ್ರು ದೇವರು ನಮ್ಮ ಮುಂದೆ.
ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ.
ಆಯಿತು ಬಾ, ಪರವಾಗಿಲ್ಲ.
ಹಲೋ.
ಏನಪ್ಪ ಅಂತಂದರೆ ಅಲ್ಲಿಂದ ನಾವು ಅರ್ಧ ದಾರಿಗೆ ಬರೋವಾಗೇ ಅಲ್ಲಿಂದ ಹಾಸ್ಪಿಟ್ಲಿಂದ ಫೋನ್ ಮಾಡಿದ್ರು ಅವ್ರಿಗೆ, ವನಿತಾ ಅವ್ರಿಗೆ, ಅವ್ರ ತಂಗಿ.
ಕಣ್ಬಿಟ್ಟಿದ್ದಾನೆ ನಾ ಅಂತ ಹೇಳಿ. ಅದೊಂದು ತುಂಬ ಒಳ್ಳೇದಾಯಿತು ಅಂತ ಅನ್ನಿಸ್ತು, ಎಲ್ಲರಿಗೂ ಖುಷಿ ಆಯಿತು. ನಾವೆಲ್ಲರೂ ಅದನ್ನೇ ಬೇಡ್ಕೊಂಡು ಬಂದಿದ್ವಿ, ಆ ಮಗು ಕಣ್ಬಿಟ್ರೆ ಸಾಕಪ್ಪ ಅಂತ ಹೇಳಿ. ಹಾಗಾಗಿ ಇಲ್ಲಿ ದರ್ಶನ ಮಾಡಿದ್ದೋ ಏನೋ ವೆಂಕಟೇಶ್ವರನ ಕೃಪೆ ಅಂತಲೇ ಅನ್ಬೇಕು. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಅದು ಅವರು ನಮಗೆಲ್ಲ ದರ್ಶನ ಮಾಡಿಸಿದ್ರಲ್ಲ, ಆ ಪುಣ್ಯ ಅವ್ರಿಗೆ ಫಲಿಸ್ತು ಅಂತ ಅನ್ನಿಸ್ತು ನಮಗೆ. ಅವನು ಕಣ್ಬಿಟ್ಟಿದ್ದೆ ನಮಗೆಲ್ರಿಗೂ ಖುಷಿ ಆಯಿತು. ವನಿತಂಗಂತೂ ತುಂಬಾ ಸಂತೋಷ ಆಯಿತು. ಈಗಿತ್ತು ನಮ್ಮ ಈ ವರ್ಷದ ವೈಕುಂಠ ಏಕಾದಶಿಯ ವೆಂಕಟೇಶ್ವರನ ದರ್ಶನ. ಆ ದರ್ಶನನ, ಸಪ್ತದ್ವಾರ ದರ್ಶನನ ನಿಮಗೂ ಮಾಡಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಸ್ವಾಮಿಯ saptadwara Darshana ಮಾಡಿ ನಿಮ್ಗೆ ಏನನ್ನಿಸ್ತು ವಿಡಿಯೋ ನೋಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿವರೆಗೂ take care, bye bye. Shri Venkateshwara Swami ಎಲ್ರಿಗೂ ಒಳ್ಳೇದು ಮಾಡಲಿ. ಏಳುಕುಂಡಲವಾಡ ಗೋವಿಂದ ಗೋವಿಂದ.